ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸಂತ ಸೇವಾಲಾಲ್ ರವರ ಜಯಂತಿಯನ್ನು ತಾಲೂಕು ಆಡಳಿತ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಮಾನ್ವಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಟಿಎಪಿಸಿ ಎಂಎಸ್ ಆವರಣದವರೆಗೂ ಮೆರವಣಿಗೆ ನಡೆಯಿತು. ಇನ್ನು ಸಂತ ಸೇವಾಲಾಲರವರ ಭಾವಚಿತ್ರಕ್ಕೆ ರಾಜಕಾರಣಿಗಳು ಹಾಗೂ ನಾನಾ ಸಮಾಜದ ಮುಖಂಡರು ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಜಗದೀಶ್ ಚೌರ ಮಾತನಾಡಿ, ಬಂಜಾರ ಸಮಾಜದವರು ಸಂತ ಸೇವಾಲಾಲ್ರವರ ವಿಚಾರಧಾರೆಯನ್ನು ಅಳವಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಹಾಗೂ ಈ ಊರಿನ ಎಲ್ಲ ಹಿರಿಯ ನಾಯಕರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ಇಂದಿನ ಈ ದಿನ ನಾವು ಸಂತ ಸೇವಾಲಾಲ್ರ ಜಯಂತಿಯನ್ನು ಆಚರಿಸಲಿಕ್ಕೆ ಇಲ್ಲೆಲ್ಲರೂ ಸೇರಿದ್ದೇವೆ. ಬಹಳಷ್ಟು ಜನರಿಗೆ ಈ ಬಂಜಾರ ಸಮಾಜದ ತುಂಬ ಹಳೆಯ ಇದು ಇತಿಹಾಸ ಗೊತ್ತಿರಲಿಕ್ಕಿಲ್ಲ. ಬಂಜಾರ ಸಮಾಜದ ಈ ಜನಾಂಗದವರು ಹರಪ್ಪ ಮಹೇಂಜೋದಾರೋ ಕಾಲದಿಂದನೂ ಕೂಡ ತುಂಬ ಶ್ರಮಜೀವಿಗಳು, ಹಾಗೆ ಒಳ್ಳೆ ವ್ಯಾಪಾರಸ್ಥರು ಕೂಡ ಅವರು. ನೀವು ಅವರ ಉಡುಪಿನಲ್ಲಿ ಇದನ್ನು ನೋಡಿದ್ರೆ ಯಾವಾಗಲೂ ಕೂಡ ಶಂಖಗಳು ಮತ್ತು ದುಡ್ಡಿನ ಇದನ್ನು ಇರುತ್ತೆ. ಯಾಕಂತ ಹೇಳಿದ್ರೆ ಹಳೆ ಕಾಲದಲ್ಲಿ ಆ ಶಂಖದ ಇದರಿಂದನೇ ಅದೇ ದುಡ್ಡಿನ ಮಾಧ್ಯಮ ಆಗಿತ್ತು. ಆ ಕವಡೆಗಳು ಅಂತ ಹೇಳ್ತಾರಲ್ಲ, ಆ ಕವಡೆಗಳನ್ನೇ ದುಡ್ಡಾಗಿ ಪರಿವರ್ತನೆ ಮಾಡಿ ಕೊಡ್ತಿದ್ರು. ಅದನ್ನು ಅವರು ಎಷ್ಟು ಶ್ರೀಮಂತರು ಇದ್ದರು ಅಂತ ಅದನ್ನು ತೋರಿಸ್ಲಿಕ್ಕೇ ಅದನ್ನು ಸಿಂಬಾಲಿಕ್ ಆಗಿ ಇವತ್ತಿಗೂ ಕೂಡ ಅವರು ಆ ಬಟ್ಟೆಯನ್ನು ಧರಿಸ್ತಾರೆ. ಈ ಇತಿಹಾಸವನ್ನು ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಇವರನ್ನು ಗೋರ್ ಬಂಜಾರ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ, ಇವರು ಬೇಸಿಕಲಿ ಆಕಳುಗಳನ್ನು ಸಾಕ್ತಾ ಇದ್ರು. ಇವರು ಕೃಷಿಯ ಚಟುವಟಿಕೆ ಜೊತೆಗೆ ಗೋಗಳನ್ನು ಸಾಕಿದ್ದಕ್ಕೆ ಇವರಿಗೆ ಗೋರ್ ಬಂಜಾರ ಅಂತ ಕರೀತಾರೆ. ಸೊ ಹಾಗಾಗಿ ಇವರು ಶ್ರೀಕೃಷ್ಣನ ಬಹಳ ಹತ್ತಿರದಿಂದ ಒಡನಾಡಿಗಳಾಗಿದ್ದರು. ನೀವು ಶ್ರೀಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿದ್ದು ಕಥೆಯನ್ನು ಕೇಳಿದ್ರೆ ಅದರಲ್ಲಿ ಅವರ ಹಿಂಬಾಲಕರಿರೋರು ಎಲ್ಲರೂ ಕೂಡ ಗೋರ್ ಬಂಜಾರಗಳು. ಸೊ ಹಾಗಾಗಿ ಇಷ್ಟೊಂದು ರಿಚ್ ಕಲ್ಚರಲ್ ಹೆರಿಟೇಜ್ ಇರೋ ಈ ಸಮಾರಂಭಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸಾಕ್ಷಿ ಆಗ್ತಾ ಇದ್ದೀವಿ. ಈ ಸಮಾಜ ಇತ್ತೀಚಿನ ಒಂದು 30 ವರ್ಷಗಳ ಇದರಲ್ಲಿ ನಾನು ನೋಡಿದ ಹಾಗೆ ಎಲ್ಲ ರಂಗದಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಷನ್ ಮಾಡ್ತಾ ಇದೆ. ಎಜುಕೇಷನ್ ಆಗಲಿ, ಕಲಾರಂಗದಲ್ಲಾಗಲಿ, ಆಮೇಲೆ ಸಾಮಾಜಿಕ ರಂಗದಲ್ಲಾಗಲಿ, ಆಮೇಲೆ ರಾಜಕೀಯದಲ್ಲೂ ಕೂಡ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ತಮ್ಮೆಲ್ರಿಗೂ ಕೂಡ ಇನ್ನೊಂದು ಬಾರಿ ಸಂತ ಸೇವಾಲಾಲ್ರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಮಾಜದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರೂ ಕೂಡ ಇನ್ನೂ ಕೂಡ ಮುಂದಿನ ಹೆಚ್ಚಿನ ಮಹತ್ತರ ಸಾಧನೆಗಳನ್ನು ಮಾಡಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.